ಟಿ ನರಸೀಪುರ ತಾಲೂಕಿನ ಕಿರಗಸೂರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ನಾಗರತ್ನಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷ ಸಿ ನಿಂಗರಾಜು ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲಾಯಿತು. ಆದರೆ ನಾಗರತ್ನಮ್ಮ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅವರು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದರು ಎಂದು ಚುನಾವಣಾ ಅಧಿಕಾರಿ ನೀರಾವರಿ ಇಲಾಖೆಯ ಮಂಜುನಾಥ್ ಅವರು ಘೋಷಿಸಿದರು.
ದಿನ ಕಿಲಸೂರು ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಗಣಾಯಕಪುರ ಗ್ರಾಮದ ನಾಗರತ್ನಮ್ಮನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಎಲ್ಲರ ನಮ್ಮ ಸದಸ್ಯರ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಈ ಇದುವರೆಗೂ ನಾವು ಅಧ್ಯಕ್ಷರಾಗಿ ಇದ್ದು, ಇದು ಅದೇ ರೀತಿ ನಮ್ಮ ಸಹಕಾರ ಅವ್ರಿಗೆ ಯಾವತ್ತೂ ಇರ್ತದೆ ಅಂತ ಹೇಳ್ತಾ, ಅವರು ಅಧ್ಯಕ್ಷರಾಗಿ ಎಲ್ಲರೂ ವಿಶ್ವಾಸ ತಗೊಂಡು ಗ್ರಾಮ ನಮ್ಮ ಗ್ರಾಮ ಮಟ್ಟದಲ್ಲಿ ಗ್ರಾಮ ಅಭಿವೃದ್ಧಿಗಳಿಗೋಸ್ಕರ ಒತ್ತು ಕೊಡಲಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಚಿನ್ನತಾಯಮ್ಮ, ಭಾಗ್ಯ, ಶಿವರಾಜು, ನಾಗರಾಜ್, C Ningaraju, Chandramma, Jyothi, Girijamma, Mahesh M, Rajeshwari, Mangalamma, Nagaraju P, Sarojamma, Mahadevaswamy, B R Girish, Kamini, ಮುಖಂಡರಾದ ಮಲ್ಲಣ್ಣ, ಮಂಟಲಿಂಗಪ್ಪ, ಡಿಎಲ್ ಮಹದೇವಪ್ಪ, ಏಳುಮಲೆ ಮಂಜು, ವಸಂತ್, ಪಿಡಿಒ ಧರಣೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.